सगळ्यांना माझा नमस्कार छत्रपती शिवाजी महाराजांच्या पावनभूमीमध्ये येऊन तुमच्या सर्वांना भेटून आमचा दादा विक्रम भाऊचा प्रचारार्थ आम्ही इकडे उपस्थित आहे आणि मी माझं सौभाग्य म्हणतो काय म्हटलं तर आमचा बेळगावी ग्रामीण जो मी ಭಾಗ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬ್ರ ಎಸ್ ಆರ್ ಪಾಟೀಲ್ ಅವರ ಇವತ್ತು ಅವರ ಪ್ರಚಾರಕ್ಕೆ ಬಂದಂತ अत्यंत आत्मीय सहोदरदांत विक्रम दादा सावंत सवरे नम आमच्या शाषकरादांत कटक दोंदवरे अडेरीती जनचंतमई भाषण ऐकलो सोलेगर काय दमदार भाषण केलं अभिनंदन ಸರ್ ನಾನು ಕೂಡ ಇವತ್ತು ಕರ್ನಾಟಕದ ಒಬ್ಬ ಮಂತ್ರಿ ನನಗೆ ಮತ್ತು ಈ ಭಾಗಕ್ಕೆ ಬಹಳಷ್ಟು ಅವನಾವ ನೀರಿನ ಸಮಸ್ಯೆಯನ್ನ ಎಳೆ ಎಳೆಯಾಗಿ ಎಲ್ಲರೂ ಮಾತನಾಡಿದಂತರು ಪ್ರತಿಯೊಬ್ರು ನಾಯಕರು ಪ್ರತಿ ಮೂರು ಒಂದು ಮಹಾವಿಕಾಸ್ ಅಗಾಡಿಯ ಮೂರು ನಾಯಕರು ವೇದಿಕೆ ಮೇಲೆ ಇದ್ದಾರೆ ಪ್ರತಿಯೊಬ್ರು ಹೇಳಿದ್ರು ಈ ಭಾಗ ಗಡಿನಾಡು ಇಲ್ಲಿ ಜಾಸ್ತಿ ಜನ ನಮ್ಮ ಕಣ್ಣಿಗರಿದ್ದಾರೆ ನಮ್ಗೆ ಕುಡಿಯೋದಕ್ಕೆ ನೀರು ನಮ್ಗೆ ಅವಶ್ಯಕತೆ ಇದೆ ನೀವು ನೀರಾವರಿ ಸಚಿವರಿದ್ದೀರಿ ನೀವು ಸಹಾಯ ಮಾಡಿ ಅಂತ ಬಹಳಷ್ಟು ಆಸೆಯಿಂದ ಇಟ್ಕೊಂಡು ತಮ್ಮ ಹತ್ರ ಕೇಳಲಿಕ್ಕೆ ಬಂದಿದ್ದಾರೆ ನನ್ನ ಅನ್ನದ್ರು ಮತ್ತು ಹಿರಿಯರ ಜೊತೆಯಲ್ಲಿ ನಿಂತ್ಕೊಂಡು ನಾನು ಕೂಡ ತಮಗೆ ವಿನಂತಿಯನ್ನ ಮಾಡ್ಕೊಳ್ತೀನಿ ಈ ಭಾಗದ ನೀರಾವರಿ ಸಮಸ್ಯೆಗೆ ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಬಂದನು ತುಂಬಾ ಸರ್ವಾನಮ ಸಂಗುಚಿತು कर्नाटक राज्यामध्ये जो ए, जो मोठ मोठ्या बंधारे आहे जो पाणी शिवकुमार साहेबाने काढून दिलेलं आहे आणि सुद्धा नऊशे कोटीचा मोठा एक तळ भरायच्या योजनाचा पण मला मदत केलेला आहे त्याबद्दल मी तुमचा सर्वांचा जो इच्छा आहे त्या मी त्यांना निवेदन केलेलं आहे की नक्की त्यांनी तुम्हाला मदत करणार आणि आम्ही सर्व मिळून तुम्हाला मदत करणार काय म्हंटल तर तुम्ही आहे असं आम्ही म्हणत आहे तुम्हाला जो समस्या आहे येणाऱ्या काळामध्ये ते समस्या सुटवत सुटवाच्या बद्दल विक्रमदादा आणि मी दोन मिळून या समस्याचं समाधान आम्ही काढूया इवतू बाळा संतोष नम दल कुणा ಮೊನ್ನೆ ಹದಿಮೂರನೇ ತಾರೀಖು ಮೂರು ಬಾಯಿ ಇಲೆಕ್ಷನ್ ನಾವು ಪ್ರಚಾರದಲ್ಲಿ ಅಲ್ಲಿ ಬಿಸಿ ಇದ್ವಿ ಇಲ್ಲಿ ಬರಬೇಕು ನಮ್ಮ ಗೃಹಲಕ್ಷ್ಮಿಯ ಬಗ್ಗೆ ಇಲ್ಲಿ ಏನೇನೋ ಬಹಳಷ್ಟು ಸುಳ್ಳು ಅಪಾದನೆಯನ್ನ ಮಾಡ್ತಾ ಇದ್ದಾರೆ ನೀವು ಮಂತ್ರಿಯಾಗಿ ನೀವು ಬರಬೇಕು ಅಂತ ನನಗೆ ಮಹಾರಾಷ್ಟ್ರದಿಂದ ಸುಮಾರು ಜನ ನನ್ನನ್ನ ಕರೆದ್ರು ಬಂದು ಮೀ ತುಮಲ ಸಂಗಿಚುತ ಮೀ ಜೋ ಮಂತ್ರಿ ಹೈ ಮಹಿಳಾ ಬಾಲ ವಿಕಾಸ ಜೋ ಮಂತ್ರಿ ಹೇ ಮಾಜಾ ಮಂತ್ರಾಲಯ ಕಡೋನ್ ಮಹಿನಾಲ ದೋನ್ ಹಜಾರ್ ರೂಪಾಯಿ दर एक घर जो प्रमुख महिला आहे त्या महिलांना दोन हजार रुपये हर महिना आम्ही कात्यामध्ये घालतो डायरेक्ट डीबीसी म्हणून आणि आजपर्यंत चौदा महिन्याचा संत आम्ही गाठलेला आहे आणि जवळजवळ तीस हजार कोटीच वर कर्नाटक राज्य सरकार फक्त एक गृहलक्ष्मी योजनासाठी आम्ही खर्च केलेला आहे हे तुम्हाला आम्ही सांगू इच्छितो परंतु महाराष्ट्र ಕೊಲ್ಲಾಪುರ ಜಾಸ್ತಿ ಕೊಲ್ಲಾಪುರ್ ನಾವು ಕರ್ನಾಟಕದ ಮಹಿಳೆಯರಿಗೆ ಗ್ರಹಲಕ್ಷ್ಮಿ ಮುಖಾಂತರ ಹಾಕಿದೀವಿ ಇವತ್ತು ಮಹಾರಾಷ್ಟ್ರ ಸರ್ಕಾರ ಯಾವ ರೀತಿ ನಡೀತಾ ಇದೆ ದೇಶದ ದಿಕ್ಕು ಯಾವ ಕಡೆ ಹೋಗ್ತಾ ಇದೆ ಅಂತ ತಮಗೆಲ್ಲರಿಗೂ ಗೊತ್ತಿದೆ ಭಾವನೆ ಆಡಿ ಭಾವನೆ ಚಾಡಿಜ್ घे तो कटेंगे परंतु है? कर रहे है? किया। है। भावने बटवारा करेंगे स्वतःच्या स्वार्थासाठी स्वतःचा राजकीय स्वार्थासाठी हेनी करत आहे तुम्ही भावनेच्या आडी जाऊ नका तुमचा जो आहे विक्रम दादा ಸ್ಥಳ ಪರ್ಯಂತ ಕಾರ್ಯಕರ್ತ ಕಡೆಸಿನ ಸಾಧಾರಣ ಸಿಂಪಲ್ ಒಬ್ಬ ಅತ್ಯುತ್ತಮ ತನ್ನ ಮತದಾರ ಕ್ಷೇತ್ರದ ಒಂದು ಶ್ರೇಯ ಅಭಿವೃದ್ಧಿಗೆ ಕುಡಿಯುವ ನೀರು ಅಂತಂದ್ರೆ ಪುಣ್ಯದ ಕೆಲಸ ಅವರು ಎಕ್ದ್ಸೆ ಅವರು ಅಮ್ದಾರ್ ಆಗ್ಲಿಲ್ಲ ಅವರು ಜಿಲ್ಲಾ ಪಂಚಾಯತ್ ಸದಸ್ಯ ಆದ್ರು ಒಮ್ಮೆ ಸೋತ್ರ ಕೂಡ ಏಕ ಆಗ್ಲಿಲ್ಲ तरी सुद्धा हे तुमचं सागरांचा संपर्क सोडलेला नाही तुम्ही तेव्हा निवडणुकीमध्ये हारलेला म्हणून तुमच्या राग काढलेला नाही तुमचा सर्वांचा घरी आले संपर्क ठेवले आणि नंतर तीस हजार च वर लीड घेऊन तुमचा आशीर्वाद घेऊन दिसले थर्टी सेव्हन थाउजंड माझ पण असंच आहे उदाहरण माझं मतदार क्षेत्र मी लिंगायत माझा मतदार क्षेत्रामध्ये लिंगायत वोटर्स मतदान पंधरा हजार बेळगाव ग्रामीण जिल्ह्यामध्ये एकदम कमी लिंगायत अस असं एक क्षेत्र आहे आणि फक्त पंधरा हजार माझं लिंगायतचं मतदान आणि तुम्ही समजून घ्या एक लाख ऐंशी हजार मराठी समाजचं मतदान आणि एक वेळ आम्ही आम्ही पण निवडुकीमध्ये फक्त सहा सहासे मतानं आम्ही निवडुकीमध्ये हारलो नंतर फिफ्टी टू थाऊजंड लीड आणि ಮಧ್ಯ ಫಿಫ್ಟಿ ನೈನ್ ತೌಸಂಡ್ ಲೀಡ್ करा ಜಾತಿ ರಾಜಕಾರಣ ಎಲ್ಲಿದೆ ಬಂಧುಗಳೇ ಜಾತಿ ರಾಜಕಾರಣ ಇಲ್ಲ ರಾಜಕಾರಣ ರಾಜಕಾರಣ ಸಮಾಜ್ ರಾಜಕಾರಣ ಏಗೆ ನಮಗೆ ಇವತ್ತು ನಮ್ಮ ಛತ್ರಪತಿ ಶಿವಾಜಿ ಅಂಬೇಡ್ಕರ್ ಆಗಿರಬಹುದು ಅಥವಾ ಬಸವನ ಆಗಿರಬಹುದು ನಮಗೆ ಯಾವ ರೀತಿ ಇವತ್ತು ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ ಅದೇ ರೀತಿ ಮಹಾವಿಕಾಸ್ ಅಘಾಡಿಯ ಎಲ್ಲ ಅಭ್ಯರ್ಥಿಗಳು ಅದೇ ರೀತಿ ಕೆಲಸವನ್ನ ಮಾಡ್ತಾರೆ ಬೆಳಗಾವಿ ಜಿಲ್ಲೆಯಲ್ಲಿ ಪವಾರ್ ಸಾಹೇಬ್ರಿಗೆ ನಾವು ಉದ್ಭೋಗ ಮಾಡ್ತೇವೆ ಅಂತವರ ಒಂದು ಮಾರ್ಗದರ್ಶನ ಇದೆ ಕಾಂಗ್ರೆಸ್ ಪಕ್ಷದ ಬಹಳಷ್ಟು ಬಹ ಬಹಳಷ್ಟು ಅಚ್ಚುಕಟ್ಟಾದಂತ ಸಮಾಜಕ್ಕೆ ಕೊಡುವಂತ ಅನೇಕ ಕೊಡಗಡೆಗಳು ಈ ಮಹಾರಾಷ್ಟ್ರಕ್ಕೆ ಮತ್ತು ದೇಶಕ್ಕೆ ಇದ್ದಾವೆ ಬಂಧುಗಳೇ ಇನ್ನು ನಾವು ಮೂರು ಕಡೆ ಇವತ್ತು ಪ್ರಚಾರವನ್ನ ಮಾಡಬೇಕಾಗಿದೆ ಮಾಹಿತಿ ನಾನು ಕೆ ಶಿವಕುಮಾರ್ ಸಾಹೇಬ್ರ ಒಂದು ಭಾಷಣ ಕೇಳಲಿಕ್ಕೆ ತಾವೆಲ್ಲರೂ ಬಹಳಷ್ಟು ಉತ್ಸುಕತೆಯಿಂದ ಕೂತಿದ್ದೀರಾ ನಾನು ನನ್ನ ಮಾತನ್ನ ಮುಗಿಸ್ತೀನಿ ವಿಕ್ರಮ್ ದಾದಾ ಅವರು ಗೆದ್ದ ಮೇಲೆ ಅವರ ವಿಜಯೋತ್ಸವದಲ್ಲಿ ಮತ್ತೆ ನಾನು ಬಂದು ತಮ್ಮ ಜೊತೆ ಭಾಷೆ ವಿಕ್ರಮಾದ ಮೇಲೆ ಇರ್ಲಿ ಖಂಡಿತವಾಗ್ಲು ಅವರು ತಮ್ಮ ಕಷ್ಟ ಸುಖವನ್ನ ಸರ್ಕಾರದಲ್ಲಿ ತೋರಿಸುತ್ತಾ ತಮ್ಮ ಪೋಸ್ಟ್ ಮ್ಯಾನ್ ತಮ್ಮ ಮನೆಯ ಮಗನಾಗಿ ತಮ್ಮ ಪೋಸ್ಟ್ ಮ್ಯಾನ್ ಆಗಿ ತಮ್ಮ ಸೇವೆಯನ್ನ ಮಾಡ್ತಾನೆ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ನಿಜ ಇದೆ